ಸ್ತ್ರೀಯರು ಮಾಡುವ ಈ ಒಂದು ತಂತ್ರ ಸಾಕು, ನಿಮ್ಮ ರಹಸ್ಯ ಅನೈತಿಕ ಸಮಸ್ಯೆಗಳು ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ. ಎಷ್ಟೋ ಜನ ಇದರಿಂದ ಒಳಿತನ್ನು ಕಂಡಿದ್ದಾರೆ. ಸಾಮಾನ್ಯವಾಗಿ ಸ್ತ್ರೀಯರು ಈ ತಂತ್ರವನ್ನು ಮಾಡುವುದರಿಂದ ಖಂಡಿತ ನೂರಕ್ಕೆ ನೂರರಷ್ಟು ಇದರ ಫಲಿತಾಂಶದ ಪರಿಹಾರವನ್ನು ಅವರು ಪಡೆದುಕೊಳ್ಳಬಹುದು. ಇದರಿಂದ ಯಾವೆಲ್ಲ ಪ್ರಯೋಜನಗಳಾಗುತ್ತೆ ಅಂತ ಇವತ್ತು ನಿಮಗೆ ತಿಳಿಸ್ಕೊಡ್ತೀವಿ. ನಮ್ಮ ಅದೃಷ್ಟಧಾರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ಒಂದು ಲೈಕ್ ಕೊಟ್ಟು ಫಾಲೋ ಮಾಡಿ. ಹಾಗೂ ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಶಿವಾನಂದ ಗುರುಗಳಿಗೆ ಇವತ್ತೇ ಒಂದು ಫೋನ್ ಮಾಡಿ ಅವರಿಂದ ರಹಸ್ಯವಾದಂತಹ ಗುಪ್ತ ಸ್ತ್ರೀ ಪುರುಷ ವಶೀಕರಣ, ಮಾಟ ಮಂತ್ರ, ಶತ್ರುನಾಶ ಯಾವುದೇ ಇರಲಿ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುತ್ತಾರೆ. ಕರ್ನಾಟಕದ ಸುಪ್ರಸಿದ್ಧ ಮನೆ ಮಾತಾಗಿರುವ ದೈವಜ್ಞ ಜ್ಯೋತಿಷ್ಯರು ಶ್ರೀ ಶಿವಾನಂದ ಗುರುಗಳು ಅವರು ತಿಳಿಸಿರುವ ಹಾಗೆ ಹೆಂಗಸರು ಮಾಡುವಂತಹ ಈ ಸರಳ ಪರಿಹಾರ ತಂತ್ರವು ತಾವು ಮಾಡುವಂತಹ, ಬಯಸುವಂತಹ, ಅಂದುಕೊಂಡಂತಹ ಎಲ್ಲ ಕಾರ್ಯಗಳಲ್ಲೂ ಜಯ ಅನ್ನುವುದು ಸಿಗುತ್ತದೆ. ಅದರಲ್ಲೂ ಮದುವೆಯಾದಂತಹ ಹೆಂಗಸರು ಅನೈತಿಕ ಸಂಬಂಧ ವಿಚಾರದಲ್ಲಿ ಸಿಲುಕಿಕೊಂಡಿದ್ದರೂ ಕೂಡ ಈ ಈ ಒಂದು ತಂತ್ರ ಮಾಡುವುದರಿಂದ ಅದರಿಂದ ಸುಲಭವಾಗಿ ಬಿಡಿಸಿಕೊಳ್ಳಬಹುದು. ಅಥವಾ ಮನಪರಿವರ್ತನೆಗಳು ಆಗಬೇಕು ಅಂದರೂ ಕೂಡ ಆಗುತ್ತೆ. ಇನ್ನು ಕೆಲವರಿಗೆ ಇದರ ಮೇಲೆ ಆಸೆ ಇದ್ದರೂ ಕೂಡ ಈ ಪರಿಹಾರವನ್ನು ಮಾಡಿಕೊಳ್ಳುವುದರಿಂದ ಅವರ ಆಸೆಗಳು ಬೇಗ ಕೈಗೂಡುತ್ತೆ. ಆದರೆ ಇದನ್ನು ಮಾಡುವ ಮೊದಲು ಎರಡು ಮೂರು ಸಂಕಲ್ಪಗಳನ್ನು ಮಾಡಿಕೊಳ್ಳಬೇಕು. ಮೊದಲನೇ ಸಂಕಲ್ಪ, ನಾವು ಅಂದುಕೊಂಡ ಕಾರ್ಯಗಳು ಯಾವುದೇ ಅಡೆತಡೆ ಇಲ್ಲದೆ ಯಶಸ್ವಿ ಆದರೆ ಮನೆ ದೇವರಿಗೆ ಬಂದು ಪೂಜೆ ಮಾಡಿಸುತ್ತೇನೆ ಅನ್ನುವ ಸಂಕಲ್ಪ. ಎರಡನೆಯ ಸಂಕಲ್ಪ, ನಾವು ಬೇಡಿದ್ದು ಅಂದುಕೊಂಡ ಕೆಲಸಗಳು ಶೀಘ್ರಗತಿಯಲ್ಲಿ ಆಗಬೇಕು, ಆಗ ಯಾವುದೇ ತೊಂದರೆಗಳು ಬರಬಾರದು ಅನ್ನುವ ಭಾರವನ್ನು ಹಾಕಿ ಇದನ್ನು ಮಾಡಬೇಕು. ಒಂದು ಬಿಳಿಯ ಬಟ್ಟೆಯ ಮೇಲೆ ಮೂವತ್ತು ಕರ್ಪೂರಗಳನ್ನು ಇಡಬೇಕು. ಮೂವತ್ತು ಲವಂಗಗಳನ್ನು ನಿಮ್ಮ ಅಂಗೈಯಲ್ಲಿಟ್ಕೊಂಡು ಮೂವತ್ತು ಕರ್ಪೂರಗಳು ಸುಡುವಾಗಲೂ ಒಂದೊಂದೇ ಲವಂಗಗಳನ್ನು ಹಾಕುತ್ತಾ ಬೇಡಿಕೆಗಳನ್ನು ಈಡೇರುವಂತೆ ಆಗಲಿ, ಅಂದುಕೊಂಡ ಕೆಲಸಗಳು ನೆರವೇರಲಿ ಅಂತ ಹೇಳಿಕೊಂಡು ನೀವು ಕರ್ಪೂರಕ್ಕೆ ಲವಂಗಗಳನ್ನು ಸೇರಿಸುತ್ತಾ ಸುಡಬೇಕು. ಆ ಬಿಳಿ ಬಟ್ಟೆ ಸಂಪೂರ್ಣವಾಗಿ ಬೂದಿ ಆದ ಮೇಲೆ ಅದರಿಂದ ಬರುವಂತಹ ಕಪ್ಪು ಧೂಳುತವನ್ನು ಅಂದರೆ ಮಸಿಯನ್ನು ತೆಗೆದು ನಿಮ್ಮ ಹಣೆಗೆ ಹಚ್ಕೊಂಡು ಅಥವಾ ತಲೆಗೆ ಹಚ್ಕೊಂಡು ನೀವು ಇಷ್ಟಪಟ್ಟಿರುವಂತಹ ಯಾವುದೇ ಒಂದು ಕೆಲಸಕ್ಕೆ ನೀವು ಹೋಗಿ ನೂರಕ್ಕೆ ನೂರರಷ್ಟು ಆಗುತ್ತೆ. ಅನೈತಿಕ ಸಂಬಂಧದ ವಿಚಾರಗಳು ತೊಡೆದು ಹಾಕಬೇಕು ಅಂದರೂ ಕೂಡ ಇದನ್ನು ಮಾಡ್ಕೋಬಹುದು. ಅಥವಾ ಅನೈತಿಕವಾಗಿ ಯಾರದ್ದೇ ಒಬ್ಬ ಸ್ನೇಹ ಮಾಡಬೇಕು ಅಂದರೂ ಕೂಡ ಇದು ನೆರವೇರುತ್ತೆ. ಆದರೆ ಮಾಡುವ ಮೊದಲು ಶಿವಾನಂದ ಗುರುಗಳಿಗೆ ಒಂದು ಫೋನ್ ಮಾಡಿ ನಂತರ ಈ ತಂತ್ರವನ್ನು ಮಾಡಿ ಆಗಿದ್ದು ಬೇಗ ಅಂದುಕೊಂಡಂತೆ ಆಗುತ್ತೆ.